ಅವ ಎಲ್ಲ ಕಾಯ್ತಾ ಕುಂತಾರ, ಯಾಕವ ಯಾಕೆ ಬರ್ನಿಲ್ಲ?
ನಾನು ಬರಕಿಲ್ಲ ಕಲ ಮಗ, ನನ್ನ ಕರಿಗಿರಿ ಬೇಡ ಎಲ್ಗುವೆ.
ಅದಕ್ಕವ ಏ ಸಂತೋಷ ಪಡೋ ವಿಷಯಕ್ಕೆ ಸಂಕಟ ಪಡ್ ಸಾಯ್ತಾ ಕುಂತಿದೀಯಲ್ಲ. ಅಲ್ಲ ಕಣವ, ನೀನೇ ಅಷ್ಟು ಖುಷಿ ಪಡ್ತಿದ್ದೆ, ಹೆಂಗ ಒಂದು ಮಗಾರ ಸಾಕು, ಒಂದು ಮಗಾರ ಸಾಕು ಅಂತ. ಈಗ ಹಿಂಗೆ ಮಾಡ್ಕೊಂಡಿದ್ದಿ ಮಕವ?
ಅಲಕಲ ಹೆಂಗ್ಲ ಹೇಳನ್ ನಾನು? ಯಾವ ಬಾಯಲ್ಲಿ ಹೇಳನ್ ನಾನು? ಅಲಕನ್ ಮಗ, ನಿಂಗೇನು ಬುದ್ಧಿ ಇಲ್ವಾ ನಿನಗೆ? ಹಾಂ, ಮಗ ಬೇಕು ಅಂದೆ ನಾನು, ನಮ್ಮ ಮನೆ ಮಗ ಬೇಕು ಅಂದಿದ್ದು ನಾನು, ಕಂಡನ ಮನೆ ಮಗ ಬೇಕು ಅಂತೆಲ್ಲ ಹೇಳಿದ್ದು.
ಉಂಕನವ, ನಿನ್ನ ಸೊಸೆ ಸೌಭಾಗ್ಯನ್ಗೆ ಆಯ್ತಿರೋದು, ಇನ್ಯಾರ್ಗೆ ಆಯ್ತಿರೋದು? ಇದೊಳೆ ಸರಿ ಬಿಡು ನಿಂದೊಳೆಯ.
ಹ್ಞೂ ಆಯ್ತಾರೆ. ಅಲಕನ ದಡ್ಡ ನನ್ನ ಮಗನೇ, ನಿನ್ಗೆ ಅಷ್ಟು ಬುದ್ಧಿ ಇಲ್ವಾ ನಿನಗೆ? ಹಾಂ, ಯಾಕ್ಲೆ ಗಾಡಿಯ ನೀನು? ಏನು ದಡ್ಡ ನೀನು? ಹಾಂ, ನೀನು ನನ್ನ ಮೇಲೆ ಆಣೆ ಮಾಡ್ಬಿಟ್ಟು ನೀನೆಲ್ಲ ಹೋಯ್ತಿದ್ದೆ ಅವಳು ನೋಡಕ್ಕೆ, ಮಾತಾಡ್ಸಕ್ಕೆ? ಎಲ್ಲಿ ಹೋಯ್ತಿದೆ? ಎಲ್ಲಿ ಹೋಯ್ತಿದ್ಲ ನೀನು? ನಾನು ಹೋಗ್ಬೇಡ ಅಂತಂದಿದ್ಮೇಲೆ ನೀನು ಹೋಯ್ತಿದ್ದಿಲ್ಲ ತಾನೆ ಎಲ್ಗುವೆ? ನನ್ಗೆ ಗೊತ್ತೇ ಆಗಿತ್ತಿಲ್ಲ ನನಗೆ. ನಿಮ್ಮ ಅತ್ತೆ ಹೇಳಿದ್ಮೇಲೆ ನಂಗೆ ಅರ್ಥ ಆಗಿದ್ದು. ಸದಾವತ್ ಕಾಲುವೆ ನಿನ್ನ ಜೊತೆ ಸುತ್ತಿದ್ಲಲ್ಲ. ಹಾಂ, ಮತ್ತೆ ಯಾವಾಗ ನೀನು ಅವಳ ತಕ ಹೋಗಿದ್ದೆ? ಅದು ಯಾವಾಗ? ನಾನು ಹೆಂಗೆ ಹೇಳ ಹೇಳು, ಮಗನ ಜೊತೆ ಬೇರೆ ಮಾತಾಡ್ಬೇಕಾ? ನನಗೆ ಎಷ್ಟು ಬೇಜಾರಾಯ್ತು ನನಗೆ.
ಅಯ್ಯೋ, ಅತ್ ಹಿಂಗೆ ಆಡ್ತಿದೀಯಾ? ಅವ ನಾನು ಹೇಳ್ತೀನಿ ಕೇಳು, ನೀನು ಸುಮ್ಮನೆ ಏನೇನೋ ಈ ಕಲ್ಪನೆ ಮಾಡ್ಕೊಂಡು ಮಾತಾಡ್ಬೇಡ ನೀನು, ಸರಿಯಾ? ಸುಮ್ಮನಿರವ ನೀನು.
ಏನು ಸುಮ್ಮನಿದಾರಲ್ಲ? ನೀನು ನೋಡಿದ್ರೆ ಹೋಗೇ ಇಲ್ಲ. ಹಾಂ, ಅದು ಯಾರು ಬಸರಾಗಿದ್ದಾಳೋ ಏನೋ ಯಾರು ಗೊತ್ತು. ಯಾವುದೇ ಕಾರಣಕ್ಕೂ ನಮ್ಮ ಮನೆಯೊಳಗೆ ಬರೋದು ಬೇಡ.
ಅವ ಸುಮ್ಮನೆ ಕೂತ್ಕೋ ಉಂಕತ್ತೆ ನೋಡವ, ಹಂಗೆಲ್ಲ ಮಾತಾಡ್ಬೇಡ ನಾನು ಹೇಳ್ತೀನಿ ನೀನು.
ಹ್ಞೂ ಮಾತಾಡ್ಬೇಡ, ಇದೇ ನಿಂಗಂತಿದ್ದೀನಿ ನೀನು. ಹಂಗಾರೆ ಅವಳು ಏನು ಮಾಡೋದು ಸಿಕ್ಕಿಲ್ಲ, ಅವಳ ಮನೆಯೊಳಗೆ ಸೇರ್ಸ್ಕೋಬೇಕಾ? ನಿಂಗೆ ಏನು ರೋಗ ಬಂದಿರೋದು ನಿನಗೆ?
ಅವ ದಡ್ಡ ದಡ್ಡ ಹಿಂಗೆ ಆಡ್ಬೇಡ, ಸುಮ್ಮ ಕೂತ್ಕೋ ನೀನು, ಒಳ್ಳೆ ಹೆಂಗೆ ಹೆಂಗೆ ಆಡ್ಬೇಡ.
ಹೆಂಗೆ ಆಡೋರು ನೀನು ದಡ್ಡಂಗೆ ಆಡ್ತಿರೋದು ನೀನು. ಕಂಡವ್ರಿಗೆ ಯಾರಿಗೋ ಹುಟ್ಟಿರೋ ಮಗಿಗೆ ನೀನು ಅಪ್ಪಾಗಕ್ಕೆ ಹೋಯ್ತಿದ್ಯಲ್ಲ, ನೀನು ದಡ್ಡ ನೀನು, ನನ್ನ ದಡ್ಡಿ ಅಂದಿ ನೀನು.
ಅವ ಸುಮ್ಮನೆ ಕೂತ್ಕೋ, ವಿಷಯ ಗೊತ್ತಿಲ್ದಾನೆ ಮಾತಾಡ್ಬೇಡ ನೀನು. ನೋಡವ, ನೀವು ಚುಂಚುಂಗಿರಿಗೆ ಹೋಗಿತ್ತಿಲ್ವಾ? ಆಗ ಹೋಗಿ ಅಲ್ಲೇ ಉಳ್ಕೊಂಡಿದ್ದೆ ಕಣವ.
ಹಾಂ, ಯಾವಾಗಲೇ?
ಅದೇ ಚುಂಚುಂಗಿರಿಗೆ ಹೋಗ್ನಿಲ್ವ ನೀವು? ಆಗ ಅಪ್ಪನೇ ಹೋಗು ಅಂದ್ಬಿಟ್ಟು ಕಳಿಸಿತು.
ನಿಜ ಹೇಳ್ತಾ ಇದೀಯಾ?
ಹ್ಞೂ, ನಾನೇ ಸುಳ್ಳು ಹೇಳನೆ ಹಂಗಾರೆ? ನಾನೇಕೆ ಹಂಗಾರೆ? ನಾನು ದಡ್ಡ ನನ್ನ ಮಗನ? ಚೆನ್ನಾಗಿ ಆಡ್ತೀಯ ಕಣವ ನೀನು. ನನ್ನ ಸೊಸೆ ಮೇಲೆ ನಂಬಿಕೆ ಇಲ್ಲ ನಿನಗೆ, ಅದು ನನಗೆ ನನ್ನ ಹೆಂಡ್ತಿ ಮೇಲೆ ನಂಬಿಕೆ ಇದೆ. ಹಂಗೆಲ್ಲ ಅಂತ ಹೇಳಾಗಿದ್ರೆ ಅವಳು ಹೋಗಳಪ್ಪ. ವರ್ಷದಿಂದನೂ ವನವಾಸ ಹತ್ಬೇಕು ಅನ್ನೋದೇನಿತ್ತು ಹೊಲ್ತಾವು?
ಅಯ್ಯೋ, ಒಂದು ನಿಮಿಷ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕಲ ಮಗ. ಇವಳು ನಮ್ಮ ಚಾಮತೆ ಏನೇನು ಹೇಳ್ಬಿಟ್ಲು ಕಲ, ಏನೇನು ಹೇಳಿ ತಲೆ ತುಂಬಿಟ್ಲು. ಅದಕ್ಕೆ ಒಂಥರ ನನಗೆ ಸರಿಯಾಗಿ ನನಗೆ ಏನು ಗೊತ್ತಾಗ್ಲಿಲ್ಲ ಕಣ ಮಗ, ಸಿಕ್ಕಿಲ್ಲ. ಸೋಬಂಗೆ ಹೆಂಗು ನಿಮ್ಮ ಅಪ್ಪ ಯಾರಿಗೂ ಹೇಳ್ಬೇಡ.
ವಾವ್, ನೀನು ಇದೇನೋ ಹಿಂಗೆ ಅವಳು ಅಂತ ಹೇಳಾಗಿದ್ರೆ ಅವಳು ಯಾಕವ ವನವಾಸ ಹತ್ಕೊಂಡಿರ್ಬೇಕಾಯ್ತು? ಮನೆ ಬಿಟ್ಟು ಓಡಿಸಿದ್ರು ನಾನು ಇಲ್ಲೇ ಇರ್ತೀನಿ ಅನ್ಕೊಂಡು ಅವಳೇ ಅವಳ ಮೇಲೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಚಂದ ನೀನು ಮಾತಾಡೋ ಮಾತು.
ಅಯ್ಯೋ ಅಂತಾನೆ ಕಲ, ಮುಂಡೆ ಚಾಮಿ ಬಂದು ತಲೆಗೆಡ್ಸ್ಬಿಟ್ಲು ಕಲ ಮಗ. ಅವಳಿಂದನೇ ನಾನು ಸತ್ತಂಬತ್ ಕಾಲ ನಾವು ನಿನ್ ಗುಟ್ಲೆ ಸುತ್ತಿದ್ದೆ, ಕಾಯ್ತಿದ್ದೆ ಅವನ್ನ, ಹೆಂಗ್ ಹೋಗಿದನು ಏನು ಅಂತ ಏನೋ ತಲೆ ತಿನ್ಬಿಟ್ಲ. ಅಲಕಲ ಕಲ್ ನನ್ನ ಮಗನೇ ನೀನು ನನ್ನ ಮೇಲೆ ಆಣೆ ಮಾಡ್ಬಿಟ್ಟು ಅದು ಹೆಂಗೆ ಹೋಗಕ್ ಮನ್ಸ್ಬತ್ ನಿನಗೆ?
ಈಗ ಹೋಗಿರೋದು ಮುಖ್ಯವೋ? ಈಗ ಮೊಮ್ಮಗ ಬೇಕು ಮೊಮ್ಮಗಳು ಬೇಕು ಅಂತಿದೆಯಲ್ಲ, ಈಗ ಮಕ್ಕಳು ಬೇಕು ನಿನಗೆ? ನನಗೆ ಹೋಗಿರೋದು ತಪ್ಪಾಗಿದ್ದದು ಹಂಗಾರೆ?
ನನ್ನ ಮಗನೇ, ಕಳ್ಳ ನನ್ನ ಮಗನೇ, ಮುಂದಾಗ ಏನಾದ್ರು ಗೊತ್ತಾಗಬೇಕಾಗಿತ್ತು. ಆಮೇಲೆ ಹೇಳ ನಿನಗೆ. ಹಾಂ, ಹೆಂಗೋ ಬಚಾಯಿಸ್ಕೊಬಿಟ್ಟಿದ್ದಿ ಮಗೀಗ ಅನ್ಕೊಂಡು ನೆವೆ ಮಾಡಿದ್ದಿ. ನಿನ್ ಕದ್ದೋಗಿರೋ ವಿಷಯ ಗೊತ್ತಾಗಿದ್ದು ನನಗೆ, ನಿನ್ ಬಿಟ್ಕೊಡ ನಾನು ಆಣೆ ಮಾಡ್ಬಿಟ್ಟು ನಮ್ಮ ಅವ್ವ ನಿಗದ್ಕೊಳ್ಳಿ ಅಂತ ಹೋಗಿದ್ಲ ನೀನು.
ನೋಡಪ್ಪ, ಈಗ ಸಂತೋಷ ಪಡೋ ವಿಷಯಕ್ಕೆ ಇದಕ್ಕೆ ಹಿಂಗ ಹಿಂಗೆ ಆಡ್ತಿದ್ದೀನಿ ನೀನು?
ಸಂತೋಷ ಆಗಿರೋದಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು.
ಇದೇಕ್ಲೆ ಇದಕ್ಕೆ ಹಿಂಗೆ ಕೂತಿದ್ದಿ, ಬರಕಿಲ್ವಾ?
ಏ, ನೀವ್ಯಾಕೆ ಬರಕ್ ಹೋದ್ರಿ? ಬರೋದ ಅನ್ಕೊಂಡು ಈಗ ತಾನೇ ಎದ್ದೆ.
ಅಪ್ಪ, ಇಲ್ಲಿ ನೋಡಿಲ್ಲ ಅವನ ಏನ್ಲ ಮಗ? ಅಪ್ಪ, ಅವ್ವ ಸೋಬಾಗೆ ಯಾರಿಗೋ ಬಸ್ರಿ ಆಗೋಳೆ ಅನ್ಕೊಂಡು ನನ್ನ ಕುಟ್ಟೆ ನನಗೆ ಹೇಳ್ತಾವಳೆ. ಅದೇನು ಬುದ್ಧಿ ಇಲ್ಲ ನಿನಗೆ? ಬರೀ ಕೀಚು ಬುದ್ಧಿ ಕಲ್ತಿದ್ಯಲ್ಲ ನೀನು. ಎಲ್ಲಾರೇ ಒಳ್ಳೇದಾಯ್ತಾರ ಅಂತ ಖುಷಿ ಪಡ್ತಾನೆ. ಈಗ ಒಂದು ಉತ್ಪತ್ತಿ ಮಾಡ್ಕೋ, ಹಂಗೆ ಮಾಡಿ ಬೆಣ್ಣ ಹೊಲ್ತಾವು ವನವಾಸತ್ತಂಗೆ ಮಾಡ್ಬಿಟ್ಟೆ.
ಅಯ್ಯೋ ಸುಮ್ಮನಿರ್ ಮಾರಾಯ, ನಂಗೇನು ಗೊತ್ತಿಲ್ವಾ ಹೆಂಗೆ ನೋಡ್ಕೋಬೇಕು ಅಂತ? ಇವಳು ಚಾಮಿ ಚಾಮಿ ಯಾವಾಗ ನನ್ನ ಜೊತೆಲೆ ತಿರುಗ್ತೀನಿ, ಅದಕ್ಕೆ ಅವ್ನು ಯಾವಾಗ ಅಲ್ಗ್ ಹೋಗಿದ, ಇದೇನು ಸಾಧ್ಯ ಏನು ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ತಪ್ಪು ತಪ್ಪಾಗಿ ಹೇಳುದ್ಲ. ನಾನು ಎಲ್ಲ ನಿಜವೇ ಅನ್ಕೊಂಡೆ, ನನಗೇನು ಗೊತ್ತು ಅಪ್ಪನ ಮಗನು ನೀವು ನನಗೆ ಮರೆ ಮೋಸ ಮಾಡಿದಿರಿ ಅಂತ.
ಮರೆ ಮೋಸ? ಏನು ಮರೆ ಮೋಸ? ಅವ್ನು ಎಷ್ಟಿತಕ ಅವ್ನು ಹೋದ, ಅದು ಮರೆ ಮೋಸವಾ? ಏನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಪ್ಪ.
ಅಯ್ಯೋ, ಈಗ ಸರಿ ಬಿಡಿ, ಹೇಳ್ದಲ್ ಮಗ ಅದೇನೋ ನಾವು ಚುಂಚಂಗಿರಿಗೆ ಹೋದಾಗ ಹೋಗ್ಬಿಟ್ಟು ಅಲ್ಲೇ ಇದ್ನಂತಲ್ಲ.
ಆಗ ಹೋಗಿದ ಕಣಮಿ, ನಾನೇ ಕಳಿಸಿದೆ ಹೋಗು ಅಂದ್ಬಿಟ್ಟು. ಹೋಗಿ ನೋಡ್ಕೊಂಡು ದುಡ್ಡು ಬರ ಅಂತ ಒಂದು ದಿವಸ ಅಲ್ಲೇ ಇದ್ದ. ಆಮೇಲೆ ಬಂದಿತ್ತಾನೆ ನಾನು ಲಕ್ಷ್ಮಿ ಊರಿಗೆ ಹೋಗೋದಂದಿದ್ದಕ್ಕೆ ನೀವೆಲ್ಲ ಹೋಗೋತ್ತೆ ಅವನು ತಿರುಗಿ ಇಲ್ಲಿಗೆ ಬಂದ. ಬಂದ ತಕ್ಷಣ ಬಿರ್ಬಿರ್ನ ಹೋಗ್ಬಿಟ್ಟು ಕಳಿಸಿದ್ದು.
ಅಯ್ಯೋ ಅಕ್ಕೆ ಕಣ್ರಿ, ಚಾಮಿ ಒಂದ್ಸತಿ ಸಿಕ್ಕಾಕೊಂಡಿದ್ಲು, ಸಿಕ್ಕಾಕೊಂಡ ಸಿಕ್ಕಾಕೊಂಡ ಗುಡ್ಸ್ಲ ಇದ್ದ ಇದ್ದ ಅಂತ ಅನ್ನಿಲ್ವಾ?
ಹ್ಞೂ ಕಣವ, ಆಗ ಅಲ್ಲೇ ಇದ್ದೆ ನಾನು. ಆಗಿದ್ದೆ, ಅವಳು ಹೇಳಕ್ ಬರ್ತೀನಿ ಅಂದಲ್ಲ ಅಂದ್ಬಿಟ್ಟು ನಾನು ಹಿಂದ್ಗಡೆಯಿಂದ ಓಡ್ ಬಂದ್ಬಿಟ್ಟು ಇದ್ದು. ಹಿಂದ್ಗಡೆ ಒಂದು ಗರಿನೆಯ ಎತ್ ಮಾಡ್ಬಿಟ್ಟು ಇಳ್ದ್ಬಿಟ್ಟು ಓಡ್ ಬಂದ್ಬಿಟ್ಟೆ. ಇನ್ನು ನಿನ್ಗೆ ಗೊತ್ತಾರು ಹೋಯ್ತಿ ಅಂದ್ಬಿಟ್ಟು. ಯಾವಾಗಲೂ ನಾನು ನಿನ್ ಗುಟ್ಲೆ ಬರ್ತಿದ್ಲ, ನಾವು ಹೆಂಗಾರ ಮಾಡಿ ತಪ್ಸವ ವಾಪು ನನ್ವೇ.
ಅಯ್ಯೋ ಬಿಡ್ಲ ಮುಂಡೆ ಮಗನೇ, ಏನಾರೇ ಅಲ್ಲಿ ತೆಗಿ, ಹೆಂಗೋ ನಮ್ಮ ಮನೆ ಬೆಳ್ಕಾಯ್ತಲ್ಲ ಅಷ್ಟೇ ಸಾಕು.
ಮನೆ ಬೆಳ್ಕಿರೋ ಆಯ್ತದ ಕಣವ ಅಂತ ಚಾಡ್ ಕುರ್ಕಿರ ಮನೇಲಿ ಇರ್ಸ್ಕೊಂಡ್ರೆ ಮನೆ ಉದ್ದಾರ ಆದದ. ಮೊದಲು ಓಡ್ಸು ಮನೆ ಬಿಟ್ಟು. ಅವನು ಬೇರೆ ಇರ್ಸ್ಕೊಂಡು ಕೂತ್ಕೊಳ್ಳಿ, ಮನೆ ಹಾಳು ಮಾಡ್ಕೊಂಡು ಚಾಡಿ ಹೇಳ್ಕೊಂಡು ಹೇಳ್ಕೊಂಡು ಕೂತ್ಕೊಳ್ಳ ಅವಳು. ಹೆಂಗೆ ನೋಡು ಒಂದೇಗಳಿಗೆ ಯಾವ ಥರ ತನ್ನ ಮಗಳಿಗೆ ಆಗ್ನಿವಲ್ಲ ಎತ್ತಿದ್ಲ ಗುಣ್ಕಲ, ಇನ್ನು ಇವಳಿಗೂ ಹೆಂಗಾರ ಮಾಡಿ ತಪ್ಪು ಸುಡ್ಬೇಕು ಅಂದ್ಬಿಟ್ಟು ಹಂಗೆ ಆಡ್ತಿರೋದವಳು. ಅವಳೇನು ಸಾಮಾನ್ಯದವಳಲ್ಲ ಅವಳು.
ಅಯ್ಯೋ ಹಂಗಲ್ಲ ಕಣ್ರಿ, ಹಂಗಲ್ಲ, ಯಾವಾಗಲೂ ಇನ್ಗುಟ್ಲೆ ಸುತ್ತಿದ್ನಲ್ಲ ನಾನು ಅಂದ್ಬಿಟ್ಟಾಗ ಅಂದ್ಲು. ಅವಳುವೇ ಖುಷಿ ಆಗವಳೆ, ಹೆಂಗೋ ಖುಷಿ ಅಲ್ವ ನನಗೂ ಅಂತಿದ್ಲು.
ಅವ ಹೋಗು ಕತೆ, ಅತ್ತೆ ಖುಷಿ ಪಡ್ತದೆ ಕತೆ. ಅವಳು ಖುಷಿ ಖುಷಿ ಪಡಕ್ಕಿಲ್ಲ. ಏನು ಬುದ್ಧಿ ಇಲ್ವಾ ನಿನಗೆ? ಎಂತೆ ಖುಷಿ ಪಟ್ಟಾರು, ಎಂತೆ ಖುಷಿ ಪಟ್ಟಾರು ಹೇಳು, ಎಂತೆ ಖುಷಿ ಪಟ್ಟಾರು? ಅವನು ಮಗಳು ಅದು ಎಷ್ಟು ಮುಲುಕ್ತಾ ಕೂತಿದಾರೋ, ಹೆಂಗಾರು ಮಾಡಿ ಚಾಡಿ ಹೇಳ್ಬಿಟ್ಟು ಅವಳನ್ನ ಓಡಿಸ್ಬೇಕು ಅಂದ್ಬಿಟ್ಟು ನೋಡಿ ಯಾವ ಥರ ಹೇಳೋಳೆ ಅಂತ. ಬುದ್ಧಿ ಭಾಳ ಇರಬೇಕು ಕಲೆ ನಿನಗೆ. ಹೇಳ್ಕೆ ಮಾತು ಕಟ್ಕೊಂಡು ಇರ್ತಿ ಮಕ್ಳು ಬಿಟ್ರು ಅಂತ ಹಂಗೆ ಮಾಡಿ ತಂದು ತಮ್ಮನ ಮಗಳು ಕಟ್ಕೊಂಡೆ. ಏನು ಮನೆ ಬೆಳಗಿಸ್ಬಿಟ್ಲ ನಿನ್ನ ಮಗಳು, ನಿನ್ನ ಸೊಸೆ. ಈಗ ನೋಡು ನೋಡು, ಈಗ ಇವನಿಗೆ ಇಬ್ಬರಲ್ಲಿ ಇರ್ತಿ ಕಟ್ಕೊ ಹೊಡ್ದಾಡ ಅಂತ ಶಿಕ್ಷೆ.
ಅಯ್ಯೋ ಸುಮ್ಮನಿರೀಗ, ಅವೆಲ್ಲ ಯಾಕೆ ಆಗೋಗಿರೋದ್ರ ಬಗ್ಗೆ ಮಾತಾಡೋ ಸರಿಯಾದದ? ನೀನೇನು ಏನಾರು ಒಂದು ಸಿಕ್ಬಿಟ್ಟು ಸಾಕು, ಅದನ್ನೇ ಕುಯ್ಕೊಂಡು ಕುತ್ಕತಿ ಅಲ್ಲ. ಈಗ ಸಂತೋಷ ಆಗಿರೋ ಹೊತ್ನಲ್ಲಿ ಏನೇನು ಹೇಳಿ ಸುಮ್ಮನೆ ನೀನು ಮನ್ಸು ಕೆಡ್ಸ್ಬೇಡ ನನಗೆ, ಹೋಗಿ ಸುಮ್ಮನೆ.
ಇದು ಬಮ್ಮಿ ಕರ್ಕ ಬರದ ವೆಣ್ಣ ಮನೆಗೆ ಅಲ್ಲೇ ಇರ್ಸದ ಹೇಳಿಗ ಇದ್ಬಿಡ್ಲಿತ್ತಾಗ ಅಲ್ಲೇ ಬಸ್ ಹೆಂಗ್ಸು.
ಬೇಡ ಬೇಡ ಬೇಡ, ಇಲ್ಲಿ ಕರ್ಕೊಬರೋದ ಮನೆಗೆ ಕರ್ಕೊಬರೋದಕ್ಕನ್ರಿ. ಅಯ್ಯೋ ದೇವ್ರ ದಯದಿಂದ ನನಗೆ ಅವತ್ತು ಹೋಗಿದ್ದಲ್ಲಿ ದೇವಸ್ಥಾನಕ್ಕೆ ಹತ್ಕೊಂಡು ಕರ್ಕೊಂಡು ಬಂದ್ಬಿಟ್ಟೆ ನಾನು. ನಾನು ನೀರು ಹಾಕಿಲ್ಲ ನಾನು. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ನನಗೆ ಹಿಂಗೆ ಶಿಕ್ಷೆ ಕೊಟ್ಟಲ್ಲಪ್ಪ ಅನ್ಕೊಂಡು ದೇವ್ರ ಬೇಡ್ಕೊ ಬಂದೆ. ನೋಡಿ ಹೆಂಗೆ ಮಾಡ್ತು ದೇವ್ರು ಅಂತ.
ಸರಿ ಎದ್ ಬಾ ಈಗ, ಜಾಸ್ತಿ ಮಾತಾಡ ನೀನು. ಹೇಳ್ಕೆ ಮತ್ತೆ ಕೇಳೋದು ಬಿಡು, ಮೊದ್ಲ ಚಾಮಿನು ಮಗಳನ್ನು ಓಡ್ಸು.
ಅಯ್ಯೋ ಹೆಂಗೋ ಈಗ ಇತ್ಕೊಂಡು ಅವರೆಲ್ಲ ಹೊಲ್ತವಂಗೆ ಇತ್ಕೊಂಡು ಹೋಲಿ ಬುಡಿ ಅತ್ತಾಗೆ. ಇನ್ನು ನನ್ನ ತಮ್ಮ ತಾನೇ ಏನು ಅನ್ಕೊಳಕಿಲ್ಲ ನೋಡು, ನಮ್ಮ ಅಕ್ಕ ಮದುವೆ ಮಾಡ್ಕೊತು ಮಕ್ಳಿಲ್ಲ ಅಂದ ತಕ್ಷಣ ಈ ಥರ ಬೀದಿ ತಳ್ಬಿಟ್ಲು ಅಂತ ಅನ್ಕೊಳಕಿಲ್ವಾ? ಹೊಲ್ತಾವ್ ಇರ್ತಾರೆ ಬಿಡಿ, ಇತ್ಕೊಂಡು ಹೋಲಂತೆ.
ಇರ್ಸ್ಕೋ ಇರ್ಸ್ಕೋ, ಅವಳು ಎಂತಳು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ನೋಡ್ಕೋ, ನಿನ್ಗೆ ಮಾಡ್ತಾಳೆ ಕೆಲಸ ಸರಿಯಾದ ಕೆಲಸನೇ. ಅವಳೇನು ಸಾಮಾನ್ಯದಳು ಅನ್ಕೋಬೇಡ. ಅಂತವಳಾಗಿರೋದಕ್ಕೆ ಸರಿ ಹೇಳಿ ಮೈ ನಿನ್ ಗುಟ್ಲೆ ಸುತ್ತಿದ್ಲವಳು ಅಂತವಳು. ಥೂ, ಅವಳು ಭಾಳ ಬೆಂಕಿ ಕ. ಅವಳು ನಿಂಗೆ ಸುಂಕುಲ್ವಾ ಯಾವ ಥರ ಚಾಟಿ ಹೇಳ್ಕೊಟ್ಟಾಳೆ ಅವಳು. ಮತ್ತೆ ನೀನು ಕಟ್ಕೊಂಡು ನೀನು ಕುಣಿಯೋದು. ಅಪ್ಪ ಬಿಡಪ್ಪ ಈಗ ಸುಮ್ಮನೆ ಹಿಡಿಯಪ್ಪ, ಕರ್ಕೊಬತ್ತೀನಿ ಅವನ ಎದ್ ಬಾಲೆ.
ನೋಡವ ನಿಮ್ಮ ಅಪ್ಪನ ಯಾವ ಪಾಟಿ ಮಾತಾಡನು.
ಖುಷಿಯಾಗವಳೆ, ಏನೋ ಬಯಕಿಲ್ಲ ಅಂದ್ಬಿಟ್ಟು.
ಯಾಕೆ ಸುಮ್ಮ ಸುಮ್ಮನೆ ಬೋದಿಯವ ನೀನು? ಯಾಕೆ ಬೋದಿಯ ನೀನು ಸುಮ್ಮ ಸುಮ್ಮನೆ? ಎದ್ ಬವ್ವ.
ಹ್ಞೂ, ಬತ್ತೀನಿ ಬತ್ತೀನಿ ನಡ್ಲ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನನಗಂತೂ ಭಾಳ ಖುಷಿ ಆಗೋಯ್ತು. ಅಯ್ಯೋ, ಈ ಚಾಮಿ ಸುಮ್ಮನೆ ಏನೇನಾರು ಅನುಮಾನ ಧೂಳ ಕೂಡ ತಲೆ ಬಿಡೋದು ಜಾಸ್ತಿ. ಏನಪ್ಪ ಎಂತಪ್ಪ ಅನ್ಕೊಂಡು ನಾನೇ ಗಾಬರಿ ಆದಂಗೆ ಆಗೋಯ್ತು. ಅವಳು ಹೇಳೋದ್ರಳುವೆ, ಇವ್ನು ನೋಡಿದ್ರೆ ಹೋಗೂ ಇಲ್ಲ ಒಂದಿಸ್ಲುವೆ. ಅವಳು ಇನ್ಗುಟ್ಟು ಇನ್ಗುಟ್ಟು ಇನ್ಗುಟ್ಲೆ ಸುತ್ತಳು. ಇವನು ಯಾವಾಗ ಹೋದ, ಏನಿದು ಕತೆ ಅನ್ಕೊಂಡು ನಿಜವಾಗ್ಲೂ ನನಗೆ ಎದುರಿಕೆನೇ ಆಗೋಯ್ತು ನನಗೆ. ಏನು ಮಾನ ಮರೋದಿ ಕಳ್ದು ಬಿಟ್ಲೇನೋ ನನ್ನ ಅನ್ಕೊಂಡು ಹೊಸಿ ಎದುರ್ಕಾಗ್ನ ಕಣಪ್ಪ. ಸದ್ಯ ಕಣಪ್ಪ, ಈಗ ಏನೂ ಇಲ್ಲ ಅಂತ ಈಗ ಹೇಳಿದ್ನಲ್ಲಿ ಇವನೇ ಹೋಗಿದೆ, ನಾನೇ ಹೋಗ್ಬಿಟ್ಟು ಉಳ್ಕೊಂಡು ಬಂದೆ ಅಂತ ಈಗ ಒಂಥರ ಮನ್ಸು ಸಮಾಧಾನ ಆಯಿತು. ಏನಾರೇ ಅಲ್ಲಿ ಒಂಥರ ಎದುರ್ಕೆಲ್ಲರ. ಸರಿ ಸರಿ, ಬನ್ನಿ, ಅಚ್ಚುಕಟ್ಟಾಗಿ ಒಬ್ಬಿಟ್ಟು ಊಟ ಮಾಡಿಸ್ತೀನಿ. ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿವ್ರಂತೆ. ಸರಿರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಪ್ಪ. ಬರೋರ ಮತ್ತೆ, ನಮಸ್ಕಾರ.
ಬವ್ವ, ಎದ್ದಿ.
ಹ್ಞೂ, ನಡ್ಲ ನಡ್ಲ ಮಗ.